ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, KA 01 ಒಂದು Swift Dzire ಕಳ್ಸ್ಕೊಟ್ಟಿದ್ರಲ್ಲ, ಎಲ್ಲ ಬೋರ್ಡು.
KA 01, ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಗಾಡಿ ಮಾಡಲು?
18.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇವಾಗ ಸೆಕೆಂಡಲ್ಲಿ, ಸಾರಿ, ಹಾಂ, ಸೆಕೆಂಡಲ್ಲಿ ಇದೆ.
ಡಾಕ್ಯುಮೆಂಟ್ಸ್ ರೆಡಿ ಇದೆ ಗಾಡಿದು?
ಏನು ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಹಾಂ, ಅಷ್ಟು ಫ್ರೆಶ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 2.20 ಇದೆ, 2,20,000.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರೀಡಿಂಗ್ 2,20,000.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
24ರಿಂದ 25 ಕೊಡುತ್ತೆ ಸರ್.
ಫೀಚರ್ಸ್ ಏನು ಗಾಡಿ ಒಳಗಡೆ? ಪವರ್ ವಿಂಡೋ, ಪವರ್ ಸ್ಟೀರಿಂಗು?
ಹಾಂ, ಪವರ್ ವಿಂಡೋ ಇದೆ ಸರ್, ಪವರ್ ಸ್ಟೇರಿಂಗು. ಟೈರ್ ಇನ್ನು 80% ಇದಾವೆ ನಾಲ್ಕು. ಒಂದು ಸ್ಟೆಪ್ನಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರಾ? ಹಿಂದೆ ಬಂಪರ್ ಹಾಕ್ಸಿದ್ರಾ?
ಹಾಂ, ಬಂಪರ್ ಹಾಕ್ಸಿದೀವಿ ಸರ್ ಫ್ರಂಟ್ ಅದು. ಮತ್ತೆ ಸೌಂಡ್ ಸಿಸ್ಟಮ್ ಇದೆ.
ಸಿಸ್ಟಮ್ ಐತೆ.
ಹಾಂ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಆ ಥರ ಏನು ಸರ್, ಶೋರೂಮ್ ಪೀಸ್, ಏನು ಟಚ್ ಇಲ್ಲ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಬಿಜಾಪುರ್ ಸರ್.
ಬಿಜಾಪುರ ಲೋಕಲ್ ಅಲ್ಲೇನಾ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ರೇಟ್ ನಾವು 5.20 ಹೇಳಿದ್ವಿ ಸರ್.
5.20. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಐದರ ತನಕ ಕೊಡ್ತೇವೆ ಸರ್.
ಒಂದು 5 ಲಕ್ಷನಾ?
ಹಾಂ ರೀ.
5 ಲಕ್ಷ ಫೈನಲ್ ಇದು?
ಹಾಂ, 5 ಲಕ್ಷ ಫೈನಲ್.
ಬಿಜಾಪುರ ಲೊಕೇಶನ್?
ಹಾಂ, proper Bijapur, RTO office back side, Rajajinagar.
Okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.